ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. ತುಂಬ ಲಾಂಗ್ ಟೈಮ್ ತಗೊಂಡು ವಿಡಿಯೋನ ಮಾಡ್ತಾ ಇದ್ದೀನಿ. ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು ಅನ್ನೋದ್ರಿಂದ ಯೂಟ್ಯೂಬಿಗೆ ವಿಡಿಯೋ ಮಾಡೋದಕ್ಕೆ ಆಗಿರಲಿಲ್ಲ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಏನು ಟಾಪಿಕ್ನ ತಗೊಂಡಿದ್ದೀನಿ ಅಂತ ಅಂದರೆ, ಎಷ್ಟೇ ಬ್ಲೌಸ್ನ ಪರ್ಫೆಕ್ಟಾಗಿ ಕಟಿಂಗ್ ಮತ್ತು ಸ್ಟಿಚ್ ಮಾಡಿದ್ರು ಏನೋ ಒಂದು ಸಣ್ಣ ಪುಟ್ಟ ಡಿಫಾಲ್ಟ್ಸು, ಇಲ್ಲಿ ಒಂದು ಕುಪ್ಪೆ ಬಂದಿರ್ಬೋದು ಅಥವಾ ಶೋಲ್ಡರ್ ಡ್ರಾಪ್ ಆಗ್ತಾ ಇರ್ಬೋದು, ಈ ಥರ ಸಣ್ಣ ಪುಟ್ಟದ್ದು ಆಗ್ತಾನೆ ಇರುತ್ತೆ. ಸೊ ಇದನ್ನೆಲ್ಲ ನಾವು ಪಕ್ಕಕ್ಕಿಟ್ಟು ಒಂದು ಬಾಡಿ ಮೆಷರ್ಮೆಂಟ್ನ ತಗೊಂಡು ತುಂಬಾನೇ ಪರ್ಫೆಕ್ಟಾಗಿ ಬ್ಲೌಸ್ನ ಯಾವ ರೀತಿ ನಾವು ಕಟಿಂಗ್ ಮತ್ತು ಸ್ಟಿಚಿಂಗ್ ಮಾಡ್ಬೋದು, ಮೆಷರ್ಮೆಂಟ್ ತಗೋಬೋದು ಅನ್ನೋದ್ರನ್ನ ನಾನು ಮಾಹಿತಿನ ಒನ್ ಬೈ ಒನ್ ಕೊಡೋಣ ಅಂತ ವಿಡಿಯೋನ ಮಾಡ್ತಾ ಇದ್ದೀನಿ ಈ ಥರ ಟಾಪಿಕ್ನ ತಗೊಂಡು. ಈಗ ನಾನು ಕಸ್ಟಮರ್ದ ಅಂತ ತೋರಿಸಿದಾಗಲೂ ನಿಮಗೆ ಪೂರ್ತಿ ನಾನು ಅಪ್ಡೇಟ್ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ನಂದೇ ಮೆಷರ್ಮೆಂಟ್ನ ನಾನು ಯಾವ ರೀತಿ ತಗೊಳ್ಳೋದು ಅನ್ನೋದನ್ನ ತೋರಿಸ್ತೀನಿ. ಹಾಗೆ ಡ್ರಾಫ್ಟಿಂಗ್, ಕಟಿಂಗ್ ಯಾವ ಥರ ಮಾಡಬೇಕು, ಮಾರ್ಕಿಂಗ್ ಯಾವ ಥರ ಮಾಡಬೇಕು, ಅಲ್ಲಿ ಏನೇನು ಚೇಂಜಸ್ನ ಮಾಡಿಕೊಂಡ್ರೆ ನಿಮಗೆ ಈ ಥರ ಹಾರ್ಮೋನ್ ಪ್ರಾಬ್ಲಮ್ ಆಗ್ಬೋದು, ಶೋಲ್ಡರ್ ಡ್ರಾಪ್ ಆಗ್ಬೋದು, ಇದನ್ನು ಎಲ್ಲ ಥರ ಬ್ಲೌಸಸ್ಸಿಗೂ ನೀವು ಅಪ್ಲೈ ಮಾಡ್ಬೋದು. ಅದರ ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ದೀನಿ. ಹಾಗೆ ಸ್ಟಿಚಿಂಗ್ ಮಾಡಿ ವೇರ್ ಮಾಡಿ ಕೂಡ ತೋರಿಸ್ತೀನಿ. ನಾವು ಕಟ್ ಮಾಡಿ ಸ್ಟಿಚ್ ಮಾಡಿ ವೇರ್ ಮಾಡಿದಾಗ ಬ್ಲೌಸ್ ಎಷ್ಟು ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ ಅನ್ನೋದ್ರ ಸಂಪೂರ್ಣ ಮಾಹಿತಿನ ನಾನು ವಿಡಿಯೋದಲ್ಲಿ ತೋರ್ಸೋಣ ಅಂತಾನೆ ಅನ್ಕೊಂಡಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಮೆಷರ್ಮೆಂಟ್ನ ನಾವು ಯಾವ ರೀತಿ ತಗೋಬೇಕಾಗತ್ತೆ, ಹಾಗೆ ಮೆಷರ್ಮೆಂಟಿಗೆ ಯಾವ್ಯಾವುದಕ್ಕೆ ಪ್ಲಸ್ ಮಾಡಬೇಕು, ಯಾವುದಕ್ಕೆ ಮೈನಸ್ ಮಾಡಬೇಕು, ಯಾವುದಕ್ಕೆ ಎಷ್ಟು ಮೆಷರ್ಮೆಂಟ್ ಇದೆ ಅಷ್ಟನ್ನೇ ಇಟ್ಕೋಬೇಕು ಅನ್ನೋದ್ರ ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ವಿಡಿಯೋ ನೋಡಿ. ಅಲ್ಲದೆ ನೀವೇನಾದರೂ ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗೇ ಆಗುತ್ತೆ, ಯೂಸ್ ಆಗುತ್ತೆ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸಿಗೆ ನೆಸೆಸರಿ ಇತ್ತು ಅಂದರೆ ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ನಿಮಗೆ ಇಲ್ಲಿ ಬ್ಲೌಸ್ ಮೆಷರ್ಮೆಂಟು ನಮಗೆ ಯಾವ್ಯಾವ ಅಳತೆ ಬೇಕು ಅನ್ನೋದನ್ನ ಬರ್ದಿದ್ದೀನಿ ನೋಡಿ. ಪೂರ್ಣ ಉದ್ದ ಬೇಕಾಗತ್ತೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಫ್ರೆಂಡ್ಸ್, ಏನೋ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಸ್ವಲ್ಪ ವಾಯ್ಸ್ ನಾವು ಏನೇ ಮಾಡ್ತಾ ಇದೀವಿ ಅಂದ್ರೂ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಸೌಂಡ್ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಫುಲ್ ಲೆಂತ್ ನಾವು ಫಸ್ಟ್ ಪೂರ್ಣ ಉದ್ದ ಅಂತ ಏನ್ ಬ್ಲೌಸಲ್ಲಿ ತಗೊಂತೀವಿ ಅದನ್ನ ನಾವು ಮೆಷರ್ ಮಾಡಿ ತಗೋಬೇಕಾಗತ್ತೆ. ಭುಜದಲ್ಲೂ ಎರಡು ತಗೋಬೇಕಾಗತ್ತೆ. ಏನಕ್ಕೆ ಅಂದ್ರೆ ನಾವು ನಾರ್ಮಲ್ ಬ್ಲೌಸು ಹೊಲಿತೀವ, ಡೀಪ್ ನೆಕ್ ಹೊಲಿತೀವ, ಆಲ್ಟರ್ ನೆಕ್ ಹೊಲಿತೀವ, ಇದ್ರ ಮೇಲೆ ನಮ್ದು ಭುಜ ಅನ್ನೋದು ಡಿಪೆಂಡ್ ಆಗತ್ತೆ. ಈಗ ನಾನು ಡೀಪ್ ನೆಕ್ಕಿಗೆ ಯಾವ ರೀತಿ ಹೊಲಿಬೇಕು, ಕಟ್ ಮಾಡಬೇಕು ಅನ್ನೋದ್ರ ಮಾಹಿತಿನ ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಶೋಲ್ಡರು ಹಾಗೆ ಇದು ಹಾರ್ಮೋಲ್ ಡೌನ್. ಹಾರ್ಮೋಲ್ ಡೌನ್ ಅಂದ್ರೆ ಇಲ್ಲಿ ನಮ್ದು ಏನ್ ಹಾರ್ಮೋಲ್ ಬರುತ್ತೆ ಅದು ಹಾರ್ಮೋಲ್ ಡೌನ್ ಅಂತ ತಗೊಂತೀವಿ ಫ್ರೆಂಡ್ಸ್. ಇನ್ನು ಎದೆ ಸುತ್ತಳತೆ, ಚೆಸ್ಟ್ ಅಂದ್ರೆ ಎದೆಯ ಸುತ್ತಳತೆ ತಗೊಂತೀವಲ್ಲ ಅದು ಬರುತ್ತೆ. ವೇಸ್ಟ್ ಅಂದ್ರೆ ನಮ್ದು ಸೊಂಟ, ಈ ಸೊಂಟದ್ದು ಏನ್ ಮೆಜರ್ಮೆಂಟ್ ಬರುತ್ತೆ ಅದು ತಗೋಬೇಕಾಗತ್ತೆ. ಫ್ರಂಟ್ ನೆಕ್ ವಿಡ್ತ್ ಅಂತ ಹೇಳಿದ್ದಾರೆ ಅಂತ ಅನ್ಕೋಬೇಡಿ. ಇಲ್ಲಿ ಏನು ಫ್ರಂಟ್ ಬ್ಯಾಕು ನೆಕ್ ವಿಡ್ತ್ ಅಂತ ತಗೊಂಡಾಗ ಇಲ್ಲಿ ನಾವು ಫ್ರಂಟ್ ಅಂತ ತಗೊಂಡಾಗ ಇಲ್ಲಿಗೆ ತಗೊಂತೀವಲ್ವ ಈ ನೆಕ್ ವಿಡ್ತು, ಬ್ಯಾಕಿಗೆ ಅಂತ ತಗೊಂಡಾಗ ಆ ನೆಕ್ ವಿಡ್ತು, ಎರಡೂನು ಚೇಂಜಸ್ ಬರತ್ತಾ? ಚೇಂಜಸ್ ತಗೊಂಡ್ರೇನೆ ನಿಮ್ಗೆ ಪರ್ಫೆಕ್ಟ್ ಆಗಿ ಬರೋದು, ಹಾಗೇನೆ ಶೋಲ್ಡರ್ ಡ್ರಾಪ್ ಆಗದೆ ಇರೋದು. ಇದು ನಾನು ನಿಮಗೆ ನೆಕ್ಸ್ಟ್ ಅಲ್ಲಿ ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾಗೇನೆ ಇಲ್ಲಿ ಫ್ರಂಟ್ ನೆಕ್ ಡೀಪ್ ವಿಡ್ತ್, ಈಗ ನಾವಿಲ್ಲಿ ಒಂದು ಬ್ಲೌಸ್ ಅಂತ ತಗೊಂಡಾಗ ಇಲ್ಲಿ ವಿಡ್ತ್ ಏನ್ ಬರುತ್ತೆ, ಈ ವಿಡ್ತ್ ನೀವು ತುಂಬಾ ಸರಿ ಅಬ್ಸರ್ವ್ ಮಾಡಿರ್ತೀರಾ, ಕೆಲವೊಂದ್ಸರಿ ಇಷ್ಟು ವಿಡ್ತ್ ಡೀಪ್ ಬಂದಿರತ್ತೆ. ಸೊ ಇಷ್ಟು ಡೀಪ್ ಎಲ್ಲ ತೆಗ್ದಾಗ ಪರ್ಫೆಕ್ಟ್ ಆಗಿ ಬರುತ್ತಾ ಅನ್ನೋ ಕನ್ಫ್ಯೂಷನ್ಸ್ ಇರುತ್ತಲ್ಲ, ಅದಕ್ಕೋಸ್ಕರನೇ ಇದು ಡೀಪ್ ವಿಡ್ತ್ ಅಂದ್ರೆ ಇಲ್ಲಿ ನೆಕ್ ಡೀಪ್ ಏನ್ ಬಂದಿರತ್ತೆ ಅದ್ರ ವಿಡ್ತ್ ಕೂಡ ನಾನು ಮೆನ್ಷನ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರಂಟ್ ಮತ್ತು ಬ್ಯಾಕಿಗೆ. ಈಗ ನಾನು ಮೆಷರ್ಮೆಂಟ್ ನ ತೋರಿಸ್ತೀನಿ, ಹಾಗೇನೆ ಇಲ್ಲಿ ಮೆನ್ಷನ್ ಕೂಡ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾನು ಇಂಚಸ್ ಅಲ್ಲಿ ತಗೋತಾ ಇದ್ದೀನಿ. ನೋಡಿ ಈ ತರ ದೊಡ್ಡ ದೊಡ್ಡದಿರುತ್ತಲ್ಲ ಇಲ್ಲಿ ನಿಮ್ದು, ಇಲ್ಲಿ ಭುಜ, ನಿಮ್ಗೆ ಅಕಸ್ಮಾತ್ ಭುಜ ಕನ್ಫ್ಯೂಸ್ ಆಯ್ತು ಅಂದ್ರೆ ಇಲ್ಲಿ ಡ್ರೆಸ್ ಹಾಕಿರ್ತೀರಲ್ಲ, ಇಲ್ಲಿ ಜಾಯಿಂಟ್ ಆಗಿರುತ್ತೆ ನೋಡಿ, ಈ ತರ ಜಾಯಿಂಟ್, ಆ ಜಾಯಿಂಟ್ ಇಂದ ಉದ್ದ ಅನ್ನೋದನ್ನ ತಗೋಬೇಕಾಗತ್ತೆ. ಇಲ್ಲಿ ನಿಮ್ದು ಏನು ತಗಡಿದೆಯಲ್ಲ ಇದನ್ನ ಇಲ್ಲಿ ಇಟ್ಕೊಳ್ಳಿ ನೋಡಿ, ಹೀಗೆ ಹೀಗೆ ಇಟ್ಕೊಂಡ್ರೆ ನಿಮ್ಗೆ ಉದ್ದ ನೋಡಿ ಇಲ್ಲಿ ಹೀಗೆ ಹಿಡಿದು ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ. ಕೆಲವೊಂದ್ಸರಿ 13 ಇಂಚ್ ತನಕ ಇಟ್ಕೊಂತಾರೆ, ನಾನು ಸ್ವಲ್ಪ 14, 14.5 ಇಡ್ತೀನಿ ಫ್ರೆಂಡ್ಸ್. ನಾನು ಸ್ವಲ್ಪ ಉದ್ದ ಇಟ್ಕೊತೀನಿ ಬ್ಲೌಸ್ನ, ಹಾಗಾಗಿ ನಾನು 14.5 ಉದ್ದ ತಗೋತಾ ಇದ್ದೀನಿ. ಇಲ್ಲ 13 ಇಟ್ಕೊಂಡ್ರು 13.5 ಇಟ್ಕೊಂಡ್ರು ನಡೆಯತ್ತೆ. ಬಟ್ ನನಗೆ ಇಲ್ಲಿ ಹೀಗೆಲ್ಲ ಹೇಳ್ಕೊಳಕ್ಕೆಲ್ಲ ತುಂಬಾನೇ ಕಷ್ಟ ಅನ್ನಂಗೆ ಅನ್ನಿಸ್ತಾ ಇರತ್ತೆ. ಸೊ ಹಾಗಾಗಿ ನಾನು 14.5ನ ಇಡ್ತಾ ಇದ್ದೀನಿ ನೋಡಿ ಹೀಗೆ. ನಿಮಗೆ ಎಷ್ಟು ಉದ್ದ ಬೇಕು, ತುಂಬ ಉದ್ದ ಎಲ್ಲ ಇಟ್ಟರು ಚೆನ್ನಾಗಿರಲ್ಲ ಬ್ಲೌಸ್ ಅನ್ನೋದು. ನೀವು ಹೇಗೆ ಲೆಂತ್ ಇರ್ತೀರಾ ಅನ್ನೋದ್ರ ಮೇಲೂ ಕೂಡ ಡಿಪೆಂಡ್ ಆಗುತ್ತೆ. ನಾನು 5.25 ಇದ್ದೀನಿ. ಸೊ ಹಾಗಾಗಿ ನೋಡಿ ಇಷ್ಟು ಇಟ್ಕೊಂಡಿದ್ದೀನಿ ನಾನು. 14.5ನ ಉದ್ದ ಇಡ್ತಾ ಇದ್ದೀನಿ. 14.5 ಉದ್ದನ ಇಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಉದ್ದ ಅಂದರೆ ಫುಲ್ ಲೆಂತ್ ಅನ್ನೋದು ನಾನು 14.5ನ ತಗೋತಾ ಇದ್ದೀನಿ. ಈಗ ಇಲ್ಲಿ ಭುಜ ತಗೋಬೇಕು. ಭುಜ ತಗೋಬೇಕಾದ್ರೂ ಅಷ್ಟೇ ನಿಮಗೆ ನೋಡಿ ಇಲ್ಲಿಂದ ಇಲ್ಲಿಗೆ ಭುಜನ ತಗೋಬೇಕು. ಇಲ್ಲೂ ಕನ್ಫ್ಯೂಸ್ ಆಯ್ತು ಅಂತ ಅಂದಾಗ ನೋಡಿ ಹೀಗೆ ಮುಟ್ಕೊಂಡಾಗ ಇಲ್ಲಿ ನಿಮಗೆ ಒಂದು ಮೂಳೆ ಸಿಗತ್ತೆ, ಆಲ್ಮೋಸ್ಟ್ ಸಿಗತ್ತೆ, ಗೊತ್ತು ಕೂಡ ಆಗತ್ತೆ. ಹೀಗೆ ಈಗ ಟಚ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ. ಸೊ ಇಲ್ಲೂ ಅಷ್ಟೇ ನೋಡಿ, ಇಲ್ಲಿ ಏನು ಈ ತಗಡದಿದೆ, ಸೊ ಇಲ್ಲಿಂದ ಹೀಗೆ ಈ ಪಾಯಿಂಟ್ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಈ ಪಾಯಿಂಟಿಂದ ಈ ಪಾಯಿಂಟ್ ನೋಡಿ ಇಲ್ಲಿಂದ ನೀಟಾಗಿ ಕಾಣುತ್ತೆ, ಕಾಣಿಸ್ತಾ ಇದೆ ಅಲ್ವಾ. ಈ ಪಾಯಿಂಟಿಂದ ಈ ಪಾಯಿಂಟಿಗೆ ಎಷ್ಟು ಬಂತು ಅಂತ ನೋಡ್ಕೋಬೇಕು.
ನೋಡಿ ಫ್ರೆಂಡ್ಸ್, ಇಲ್ಲಿ ನನಗೆ 14 ಬಂದಿದೆ, ಕಾಣಿಸ್ತಾ ಇದೆ ಅಲ್ವಾ? 14 ಇಂಚು ಬಂದಿದೆ. ಈ 14ರಲ್ಲಿ ಅರ್ಧ ಅನ್ನೋ ಥರ ತಗೊಂತೀವಿ. ಈಗ ಫಸ್ಟು ನಮಗೆ ಏನೇನು ಮೆಷರ್ಮೆಂಟ್ ಬಂತು ಅದನ್ನ ಬರ್ಕೊಂಬಿಡೋಣ. ನೆಕ್ಸ್ಟ್ ನಾವು ಅದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ. ಹಾರ್ಮೋಲ್ ಡೌನ್ ತಗೋಬೇಕು ಅಂತ ಅಂದರೆ ಇಲ್ಲಿ ನಮ್ಮದು ಏನು ಕಂಕಳು ಬಂದಿರುತ್ತೆ ಇಲ್ಲಿ ತಗೋಬೇಕು. ಇಲ್ಲೂ ಅಷ್ಟೇ, ನೀವು ಇಲ್ಲಿ ಭುಜ ಜಾಯಿನ್ ಆಗಿರುತ್ತಲ್ಲ, ಇಲ್ಲಿ ಹೀಗೆ ಹಿಡಿದು ನೋಡ್ಕೊಳ್ಳಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಈ ಡೌನ್ ಅನ್ನೋದು ನೋಡಿ ಇಲ್ಲಿಗೆ ಬಂದಾಗ ನಿಮಗೆ ಇಲ್ಲಿ ನೋಡಿ 6.5 ಅಂದರೆ ನಾವು ಬ್ಲೌಸ್ನ ತಗೊಂಡಾಗ ಇದು ನಿಮಗೆ ಲೂಸ್ ಇದೆ, ಈ ರೀತಿಯಾಗಿ ಲೂಸ್ ಆಗಿ ಬರಲ್ಲ. ಬ್ಲೌಸ್ ಅನ್ನೋದು ತುಂಬ ಟೈಟ್ ಫಿಟೆಡ್ ಗಾರ್ಮೆಂಟು. ಸೊ ನಾನು ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಈ ಥರ ಲೂಸ್ ಇದ್ದಾಗಲೂ ನೀವು ಅಳತೆ ತೆಗ್ದಾಗ್ಲೂ ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕು ಅಂತ ಅನ್ಲಿ ಅಂತಲೇ ಈ ಥರ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಬ್ಲೌಸ್ ವೇರ್ ಮಾಡಿ ಕೂಡ ಒಂದ್ಸರಿ ತೋರಿಸ್ತೀನಿ, ಆವಾಗ ನಿಮಗೆ ಇನ್ನೂ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ನೋಡಿ ಇಲ್ಲಿಂದ ಹೀಗೆ ತೊಗೊತೀನಿ ಅಂದಾಗ ನನಗೆ ಇಲ್ಲಿ ಹೀಗೆ ಕರ್ವ್ ಬರುತ್ತೆ. ಸೊ ಇಲ್ಲಿ 6.5 ನೋಡಿ ನಿಮಗೆ ಕರ್ವ್ ಕಾಣಿಸ್ತಾ ಇದೆ ಅಲ್ವಾ? 6.5ಗೆ ಈ ರೀತಿಯಾಗಿ ತಗೊಂಡಾಗ ನಾವಿಲ್ಲಿ ಬ್ಲೌಸ್ ಅಂತ ತಗೊಂಡಾಗ ಹೀಗೆ ಟೈಟ್ ಫಿಟೆಡ್ ಗಾರ್ಮೆಂಟ್ ಆಗಿ ಇಲ್ಲಿಂದ ಹೀಗೆ ತಗೊಳ್ಳೋದ್ರಿಂದ 6.5ನ ತಗೋತಾ ಇದ್ದೀನಿ. ಹಾರ್ಮೋಲ್ ಡೌನಿಂಗು 6.5. ಫ್ರೆಂಡ್ಸ್, ಈಗ ಚೆಸ್ಟ್ ಎದೆ ಸುತ್ತಳತೆ ತೆಗಿಬೇಕು. ಎದೆ ಸುತ್ತಳತೆ ತಗೋಬೇಕಾದ್ರೆ ಕೂಡ ಅಷ್ಟೇ ನೋಡಿ ಈ ಪೋರ್ಷನ್ ಅಲ್ಲಿ ತಗೋಬೇಕು. ಇದನ್ನ ಕರೆಕ್ಟಾಗಿ ತಗೊಳ್ಳಿ. ಮೇಲೆ ತಗೊಂಡ್ರು ಕರೆಕ್ಟಾಗಿ ಬರಲ್ಲ, ಕೆಳಗೆ ತಗೊಂಡ್ರು ಕರೆಕ್ಟಾಗಿ ಬರಲ್ಲ. ನಿಮ್ದು ಬ್ರೆಸ್ಟ್ ಪೋರ್ಷನ್ನ ನೀಟಾಗಿ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ನೋಡಿ ಹೀಗೆ ಅಲ್ಲಿ ಲೂಸು ಟೈಟು ಎಲ್ಲ ಏನು ಮಾಡಬೇಡಿ. ನೋಡಿ ಆ ಟೇಪ್ ಏನಾದರೂ ರೋಲ್ ಆಗಿದೆಯಾ ಅನ್ನೋದನ್ನ ಕೂಡ ನೀಟಾಗಿ ನೋಡ್ಕೊಳ್ಳಿ. ಫ್ರೆಂಡ್ಸ್, ಕಾಣಿಸ್ತಾ ಇದೆ ಅಲ್ವಾ? ನಂದು 33 ಬರ್ತಾ ಇದೆ. 33. ತುಂಬ ಟೈಟಾಗೆಲ್ಲ ಇದನ್ನ ಹೀಗೆಲ್ಲ ಹಿಡಿದು ತೆಗಿಬೇಡಿ. ತುಂಬ ಟೈಟಾಗಿ ಹಿಡಿದಾಗ ನಿಮಗೆ ಅಳತೆ ಅನ್ನೋದು ನೋಡಿ ಯಾವ ರೀತಿ ಚೇಂಜಸ್ ಆಗುತ್ತೆ ಅನ್ನೋದು. ಈ ರೀತಿಯಾಗಿ ಎಲ್ಲ ಎಳೀಬೇಡಿ, ತುಂಬ ಲೂಸ್ ಕೂಡ ಬಿಡಬೇಡಿ. ನೋಡಿ ಎಲ್ಲೂ ಕೂಡ ತುಂಬ ಲೂಸ್ ಅನ್ನೋದು ಇರಬಾರ್ದು, ಹಾಗೆಯೇ ಟೈಟ್ ಕೂಡ ಇರಬಾರ್ದು. ಆ ರೀತಿಯಾಗಿ ಹಿಡಿದು ತೆಗಿಬೇಕು. ನೋಡಿ 33. ನೆಕ್ಸ್ಟ್ ನಾವು ಸೊಂಟ ತೆಗಿಬೇಕು. ಸೊಂಟ ತೆಗಿಬೇಕಾದ್ರೆ ಏಕದಮ್ ಇಲ್ಲಿ ಹಿಡಿದು ತೆಗಿಬೇಡಿ. ನೀವು ಫುಲ್ ಲೆಂತ್ ಎಲ್ಲಿಂದ ತಗೊಂಡಿರ್ತೀರ, ಎಷ್ಟಕ್ಕೆ ತಗೊಂಡಿರ್ತೀರ ನೋಡ್ಕೊಳ್ಳಿ. ನಾನು ಇಲ್ಲಿ 14.5ಗೆ ತಗೊಂಡೆ ಅಲ್ವಾ, ಈ ರೀತಿಯಾಗಿ 14.5ಗೆ ಈ ರೀತಿಯಾಗಿ ಹಿಡಿದು ಇಲ್ಲಿ ನೀವು ಸೊಂಟ ತೆಗಿಬೇಕು. ಇಲ್ಲ ಅಂತಾಯ್ತು ಅಂತ ಅಂದಾಗ ವೇರಿಯೇಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಟೇಪ್ ಎಲ್ಲರೂ ಸುತ್ಕೊಂಡಿದೆಯಾ ಕ್ಲೀನಾಗಿ ನೋಡ್ಕೊಳ್ಳಿ. ನೋಡಿದಾಗ ನಿಮಗೆ ಸುತ್ಕೊಂಡಿತ್ತು ಅಂತ ಅಂದರೆ ಇದನ್ನು ನೋಡಿ ಇಲ್ಲಿ ಈ ರೀತಿಯಾಗಿ ಸುತ್ಕೊಂಡಿತ್ತು ಅಂದರೆ ಇದನ್ನು ಚೇಂಜ್ ಮಾಡಿ ನೋಡಿ.
ಸೊಂಟ ಬಂದು 28. ಇದು ಏನು ಇದೆ ಆ್ಯಸ್ it is ಇಡಬೇಕು. ಸ್ವಲ್ಪ ಲೂಸ್ ಆಯಿತು ಅಂತ ಅಂದರೂ ನಿಮಗೆ ಪರ್ಫೆಕ್ಟಾಗಿ ಕೂತ್ಕೊಳ್ಳಲ್ಲ ಬ್ಲೌಸ್ ಅನ್ನೋದು. ಸೊ ನಿಮ್ಮದು ವೇಸ್ಟ್ ಬಂದು ಎಷ್ಟಿದೆ? 28. ಈ 28 ಏನಿದೆ ಆ್ಯಸ್ it is ಅಲ್ಲಿ ಮೆನ್ಷನ್ನ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಡ್ರಾಫ್ಟ್ ಹಾಕಿರೋದು ಕಾಣಿಸ್ತಾ ಇದೆ ಅಲ್ಲ ಫ್ರೆಂಡ್ಸ್. ಈಗ ನಾವು ಫುಲ್ ಲೆಂತ್ ಅಂತ ತಗೊಂಡ್ರೆ ಇಲ್ಲಿಂದ ಇಲ್ಲಿಗೆ ಪೂರ್ಣ ಉದ್ದ ಅಂತ ತಗೊಂತೀವಿ. ಹಾಗೆ ಭುಜ, ಇದು ನಮಗೆ ಭುಜ ಅಂತ ಬರುತ್ತೆ. ಇಲ್ಲಿ ಹಾರ್ಮೋಲ್ ಡೌನ್ ಏನಂತ ತೋರ್ಸಿದ್ನಲ್ಲ, ಇಲ್ಲಿ ಕಂಕಳು ಬರುತ್ತಲ್ಲ, ಇದನ್ನ ನಾವು ಹಾರ್ಮೋಲ್ ಡೌನಿಂಗ್ ಅಂತ ತಗೋತೀವಿ. ಇದು ನಿಮ್ಗೆ ಚೆಸ್ಟ್, ಎದೆ ಸುತ್ತಳತೆ ನೋಡಿ, ಇಲ್ಲಿಂದ ಇಲ್ಲಿ ತನಕ ಬರುತ್ತಲ್ಲ, ಇಷ್ಟು ಮಾತ್ರ ಬರುತ್ತೆ. ಇದು ನಿಮ್ಗೆ ಮಾರ್ಜಿನ್ ಲೈನ್. ನಾವು 1.5ರಿಂದ 2 ಇಂಚು ಈ ಬ್ಲೌಸ್ ಅಲ್ಲಿ ಗ್ಯಾಪ್ ಅಲ್ಲಿ ಬಿಟ್ಟಿರ್ತೀವಲ್ಲ ಹೊಲಿಗೆ ಹಾಕಿ, ಅದು ನಿಮ್ಗೆ ಇದು ಇಲ್ಲಿಗೆ ಬರುತ್ತೆ. ಹಾಗೇನೆ ಇದು ನಿಮ್ಗೆ ಸೊಂಟ. ಸೊಂಟ ಏನಂತಂದ್ರೆ ನಾವು ಏನ್ ಮೆಷರ್ಮೆಂಟ್ ಇರುತ್ತೆ ಅದು ಮೆಷರ್ಮೆಂಟು ಇಲ್ಲಿ ಸೊಂಟ ಬಂದಿದೆ. ಹಾಗೆ ಇಲ್ಲಿ ಕೂಡ ಅಷ್ಟೇ 2 ಇಂಚು, ನಾವು 1.5ರಿಂದ 2 ಇಂಚು ಏನ್ ಮಾರ್ಜಿನ್ ಲೈನ್ ತಗೊಂಡಿರ್ತೀವಿ ಅದು ಫ್ರೆಂಡ್ಸ್. ನಾವು ಫ್ರಂಟ್ ನೆಕ್ ವಿಡ್ತ್ ಅಂತ ತಗೊಂತೀವಲ್ಲ, ಈ ಫ್ರಂಟ್ ನೆಕ್ ವಿಡ್ತ್ ಆಗ್ಬೋದು, ಬ್ಯಾಕ್ ನೆಕ್ ವಿಡ್ತ್ ಆಗ್ಬೋದು, ಇಲ್ಲಿ ಬರುತ್ತಲ್ಲ ಇದು ಫ್ರೆಂಡ್ಸ್. ಇದು ಯಾವ ರೀತಿ ತಗೋಬೇಕಾಗತ್ತೆ ಅಂದ್ರೆ, ಈಗ ನಾವು ಒಂದು ಬೋಟ್ ನೆಕ್ ತಗೋತೀವೋ ಅಥವಾ ನೆಕ್ ಡೀಪ್ ತಗೋತೀವೋ, ಇದ್ರ ಮೇಲೆ ನಮ್ಗೆ ಇಲ್ಲಿ ಭುಜ ಅನ್ನೋದು ಡಿಪೆಂಡ್ ಆಗತ್ತೆ. ಈಗ ನಾವಿಲ್ಲಿ ಒಂದು ಬೋಟ್ ನೆಕ್ ಅಂತ, ಈಗ ನಾವು ಒಂದು ಡೀಪ್ ನೆಕ್ ಅಂತ ತಗೊಂಡ್ರು, ಇಲ್ಲಿ ಬೋಟ್ ನೆಕ್ ತಗೊಂಡು ಇಲ್ಲಿ ಡೀಪ್ ನೆಕ್ ಅಂತ ತಗೊಂಡಾಗ ನಮ್ಗೆ ಇಲ್ಲಿ ಏನ್ ವಿಡ್ತ್ ತಗೊಂತೀವಿ ಅಂತ ಅನ್ನೋದನ್ನ ನಾವಿಲ್ಲಿ ಮೆನ್ಷನ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿನೇ ನಾನು front neck width, back neck width ಅಂತ ಸಪ್ರೇಟ್ನ ಬರ್ಸಿರೋದು. ಈಗ ಇಲ್ಲಿ ನಾವು ನೆಕ್ ವಿಡ್ತ್ ಏನ್ ತಗೋಬೇಕು ಅನ್ನೋದು, ನಾವೀಗ ನೆಕ್ ಡೀಪ್, ಈಗ ರೌಂಡ್ ನೆಕ್ನೇ ತಗೊಂತೀನಿ ಅಂತ ಅಂದಾಗ ನಾನಿಲ್ಲಿ 1.75ರಿಂದ 2 ಇಂಚ್ ತನಕ ತಗೊಂಡ್ರೆ ನಿಮ್ಗೆ ಇಲ್ಲಿ ನೆಕ್ ವಿಡ್ತ್ ಅನ್ನೋದು ಪರ್ಫೆಕ್ಟ್ ಆಗಿ ಬರುತ್ತೆ. ನಿಮ್ಗೆ ಶೋಲ್ಡರ್ ಡ್ರಾಪ್ ಯಾಕಾಗತ್ತೆ ಅಂದ್ರೆ, ನೀವು ಇಲ್ಲಿ ಜಾಸ್ತಿ ತಗೋತಾ ಇದ್ದೀರಾ, ಈ ನೆಕ್ ವಿಡ್ತ್ ಜಾಸ್ತಿ ತಗೊಂಡು ಇಲ್ಲಿ ನೆಕ್ ಡೀಪ್ ಅಂತ ನೀವು ತಗೊಂಡಾಗ ಇಲ್ಲಿ ನೀವು ಏನ್ ತಗೊಂತೀರಾ ಅದ್ರ ಮೇಲೆ ಇಲ್ಲಿ ಭುಜ ಡಿಪೆಂಡ್ ಆಗತ್ತೆ. ಈ ಭುಜದಲ್ಲಿ ಏನ್ ವ್ಯತ್ಯಾಸ ಆಗತ್ತೆ ಅದನ್ನ ನೀವು ಚೇಂಜಸ್ ಮಾಡ್ಲಿಲ್ಲ ಅಂತ ಅಂದಾಗ ನಿಮ್ಗೆ ಎಲ್ಲಾದ್ರಲ್ಲೂ ಶೋಲ್ಡರ್ ಡ್ರಾಪ್ ಆಗೋ ಚಾನ್ಸಸ್ ಜಾಸ್ತಿ ಇರತ್ತೆ. ನೀವು ನಾರ್ಮಲ್ ಬ್ಲೌಸ್ನ ಹೊಲಿತಾ ಇದ್ದೀರಾ, ಡೀಪ್ ನೆಕ್ ಅಂತ ತಗೊಂಡಾಗ ನಿಮ್ಗೆ ಆಟೋಮೆಟಿಕ್ ಆಗಿ ನೆಕ್ ವಿಡ್ತು ಕೂಡ ನೋಡ್ಕೊಂಡು ಇಡ್ಬೇಕಾಗತ್ತೆ. ಈಗ ಬೋಟ್ ನೆಕ್ಕಿಗೆ 3.5 ಇಡ್ತೀರಾ ಅಂತ ಅಂದಾಗ ನೀವು ನಾರ್ಮಲ್ ನೆಕ್ಕಿಗೂ ನೀವು 3.5 ಇಟ್ಟಾಗ ಇಲ್ಲಿ ನಿಮ್ಗೆ ಈ ನೆಕ್ ವಿಡ್ತ್ ಅನ್ನೋದು ಈ ಕುತ್ತಿಗೆ ಹತ್ರ ಏನಿದೆ ಇದು ದೊಡ್ಡ ಆಗತ್ತೆ. ಇದು ದೊಡ್ಡ ಆದಾಗ ನಿಮ್ಗೆ ಆಲ್ಮೋಸ್ಟ್ ಭುಜ ಅನ್ನೋದು ಇಲ್ಲಿ ಗ್ರಿಪ್ ಸಿಗಲ್ಲ, ಡ್ರಾಪ್ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇದನ್ನ ನೀವು ಮೆನ್ಷನ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಯಾವ ತರ ನೆಕ್ ಇಡ್ತೀರಾ ಅನ್ನೋದನ್ನ ಡಿಸೈಡ್ ಮಾಡ್ಕೋಬೇಕು. ನಾರ್ಮಲ್ ರೌಂಡ್ ನೆಕ್ the ತೋರಿಸ್ತಾ ಇದ್ದೀನಿ ನೋಡಿ. ಈಗ ಇಲ್ಲಿ ಇದೇ ಟೇಪ್ ನಲ್ಲಿ ನೋಡಿ ಕರೆಕ್ಟ್ ಆಗಿ ಇಟ್ಟಿದ್ದೀನಿ ನೋಡಿ, 1.75ಗೆ ಮಾರ್ಕ್ನ ಮಾಡಿದ್ದೀನಿ. ಈಗ ಇಲ್ಲಿ ಡೀಪ್ ಅಂತ ತಗೊಂತೀವಲ್ವಾ, ಈ ನೆಕ್ ಡೀಪ್ನ ನಾವು ಈಗ ಒಂದು ಫ್ರಂಟಿಗೆ ನಾವು ಮಾರ್ಕ್ ಮಾಡ್ತಾ ಇದೀವಿ ಅಂತಾನೆ ಇಟ್ಕೊಳ್ಳೋಣ. ಫ್ರಂಟಿಗೆ ಆಯ್ತು ಅಂತ ಅಂದಾಗ ನೋಡಿ ಇಲ್ಲಿಂದ ನೀವು neck deep, front neck deep ಎಷ್ಟು ತಗೊಂತೀರಾ ಅನ್ನೋದನ್ನ ನೋಡ್ಕೋಬೇಕು. ನೋಡಿ ಇಲ್ಲಿ ನಾನು 7 ಇಂಚಿಗೆ ನಾನು ಫ್ರಂಟ್ ನೆಕ್ ಡೀಪ್ನ ನಾನು ಇಡ್ತಾ ಇದ್ದೀನಿ. ಇಲ್ಲಿ ನೋಡಿ ಮೆನ್ಷನ್ ಮಾಡ್ತಾ ಇದ್ದೀನಿ 7 ಇಂಚಿಗೆ. ಈ 7 ಇಂಚಿಗೆ ನಾನು front neck deep and width ಇಲ್ಲಿ ಇದೆಯಲ್ಲ, ಇದು ಡೀಪ್ ಅಂಡ್ ವಿಡ್ತ್. ಈಗ ಇಲ್ಲಿ 7 ಇಂಚಿನ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಇಲ್ಲಿಗೆ ನಾನು 1.75ನ ಮೆನ್ಷನ್ ಮಾಡಿದ್ದೀನಿ. ಈಗ ಇಲ್ಲಿ ಈ ವಿಡ್ತಿಂದು ಇಲ್ಲಿ ಹೇಳಿದ್ದೀನಲ್ಲ front neck deep and width ಅಂತ, ಇಲ್ಲಿ ನಾವು 1.75 ಏನ್ ತಗೊಂಡಿದೀವಿ, ಇಲ್ಲಿ 1.75 ತಗೋಬೇಡಿ. ಇಲ್ಲಿ 1.75 ತಗೊಂಡ್ರೆ ನಿಮ್ಗೆ ಹೇಳದ್ನಲ್ಲ ನಾನು ಈ ರೀತಿಯಾಗಿ ಬರಲ್ಲ, ತೋರಿಸ್ತೀನಿ ಅದನ್ನ ಕೂಡ ಯಾವ ರೀತಿಯಾಗಿ ಬರತ್ತೆ ಅಂತ. ಈಗ ಇಲ್ಲಿ ನಾನು ವಿಡ್ತನ ತಗೋತಾ ಇದ್ದೀನಿ ನೋಡಿ, ಇಲ್ಲಿ ಒಂದು 3.5ರಿಂದ 3.75 ತನಕನೂ ತಗೋಬಹುದು. 3.75 ತನಕ ತಗೊಂಡ್ರೆ ನಿಮ್ಗೆ ಇಲ್ಲಿ 4 ಇಂಚಷ್ಟಾಗತ್ತೆ. ಸ್ಟಿಚ್ ಆದ್ಮೇಲೆ 4 ಇಂಚಷ್ಟು ಆಯ್ತು ಅಂತ ಅಂದಾಗ ನಿಮ್ಗೆ ಬ್ರಾಡ್ ಅನ್ನೋದು ತುಂಬಾನೇ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಹಾಗಾಗಿ ನೋಡಿ ಈ ರೀತಿಯಾಗಿ ಹಿಡಿದು ಇಲ್ಲಿ ಒಂದು ಲೈನ್ ಹಾಕೊಳ್ಳಿ. ಈಗ ನೀವು ಇಲ್ಲಿ ರೌಂಡೇ ತಗೋಬಹುದು ಅಥವಾ ಈ ತರ ಶೇಪ್ನೇ ತಗೋಬಹುದು. ನಾನು ರೌಂಡ್ ತಗೋತಾ ಇದ್ದೀನಿ. ರೌಂಡ್ ಬೇಕು ಅಂತ ಅಂದಾಗ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ 1.5 ತನಕ ಈ ರೀತಿಯಾಗಿ ಇಟ್ಕೊಳ್ಳಿ. ಈ ರೀತಿಯಾಗಿ ಹಿಡ್ದಾದ್ಮೇಲೆ ಇಲ್ಲಿ ಒಂದು ಲೈನ್ ಹಾಕೊಳ್ಳಿ. ರೌಂಡ್ ಶೇಪ್ ಅನ್ನೋದು ತುಂಬಾನೇ ಚೆನ್ನಾಗಿ ಬರುತ್ತೆ ನೋಡಿ. ಜಸ್ಟ್ ಡಾಟೆಡ್ ಅಲ್ಲಿ ಕೂರಿಸಿದೀನಿ ನೋಡಿ ಈ ರೀತಿಯಾಗಿ. ಇದನ್ನ ನೀವು ಫ್ರೆಂಚ್ ಕರ್ವ್ನ ಯೂಸ್ ಮಾಡಿ ಬೇಕಾದ್ರೂ ಮಾಡ್ಬೋದು, ಇಲ್ಲ ನಾರ್ಮಲ್ ಆಗಿ ಬೇಕಾದ್ರೂ ಮಾಡ್ಬೋದು. ನಾನು ನಿಮಗೆ ಅದಕ್ಕೆ ಹೇಳಿದ್ದು ಫ್ರಂಟ್ ನೆಕ್ ವಿಡ್ತ್ ಅಂದ್ರೆ ಇದು ಬರುತ್ತೆ. ಇಲ್ಲಿ ನೀವು ಜಾಸ್ತಿ ತಗೊಂಡ್ರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಹಾಗೇನೆ ನೀವು ಯಾವ ತರ ನೆಕ್ ತಗೋತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇದು ಬೋಟ್ ನೆಕ್ ಆಗಾಯ್ತು ಅಂದಾಗ ಇಲ್ಲಿ ನೀವು ಚೇಂಜಸ್ನ ಮಾಡ್ಕೋಬೇಕು. ನಾರ್ಮಲ್ ಫ್ರಂಟ್ ಅಲ್ಲಿ ನಿಮ್ಗೆ ಯಾವುದೇ ರೀತಿ ಬೋಟ್ ನೆಕ್ ಅಂತ ನಾವು ತಗೊಂತಾ ಇಲ್ಲ, ನಾರ್ಮಲ್ ಆಗಿ ರೌಂಡ್ ನೆಕ್ ಅಂತ ತಗೊಂತಾ ಇದೀವಿ ಅಂದಾಗ ಇದನ್ನ ನೀವು ಮೆನ್ಷನ್ ಮಾಡ್ಕೊಳ್ಳಿ. ಇಲ್ಲಿ ನೀವು 1.75ನ ತಗೊಳ್ಳಿ. ಇಲ್ಲಿ ವಿಡ್ತ್ನ ನೀವು ಜಾಸ್ತಿ ಮಾಡಿದ್ರೆ ಯಾವ ರೀತಿ ಬರುತ್ತೆ ಅಂದ್ರೆ ನೋಡಿ ಈ ರೀತಿಯಾಗಿ ಬರುತ್ತೆ. ನಿಮ್ಗೆ ವೇರ್ ಮಾಡಿದಾಗೆಲ್ಲ ನೋಡಿರ್ತೀರಾ ನೋಡಿ ಎಷ್ಟು ಬ್ರಾಡ್ ಆಗಿ ಹೀಗೆ ಹಿಂಗ್ ವೇರ್ ಮಾಡಿದೀವಿ ಅಂದಾಗ ನೀಟಾಗಿ ಕುತ್ಕೊಳ್ಳುತ್ತೆ ಶೇಪ್ಸ್ ಅನ್ನೋದು. ಮತ್ತೆ ಇಲ್ಲಿನೂ ಅಷ್ಟೇ ಈ ಡೀಪ್ ಅನ್ನೋದು ನೀಟಾಗಿ ಕುತ್ಕೊಳ್ಳುತ್ತೆ.
ಈ ರೀತಿಯಾಗಿ, ಈ ರೀತಿ ಬ್ರಾಡ್ ಆಗಿ ಕೂತ್ಕೋಬೇಕು ಅಂತ ಅಂದಾಗ ಈ ವಿಡ್ತ್ ಅನ್ನೋದನ್ನ ನೀವು ಜಾಸ್ತಿ ತಗೋಬೇಕಾಗತ್ತೆ. ಈ ವಿಡ್ತ್ ನೀವು ಜಾಸ್ತಿ ತಗೊಂಡು ಇಲ್ಲಿ ನೀವು ಕಮ್ಮಿ ತಗೊಂಡಾಗ ನಿಮಗೆ ಯಾವುದೇ ರೀತಿಯಾದಂತಹ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ತುಂಬಾನೇ ಪರ್ಫೆಕ್ಟ್ ಆಗಿ ಇದು ಕೂತ್ಕೊಳ್ಳುತ್ತೆ. ಇದು ನಿಮಗೆ ಡ್ರಾಫ್ಟಿಂಗು. ನೆಕ್ಸ್ಟ್ ಇದರಲ್ಲಿ ನಾವು ಏನೇನು ಚೇಂಜಸ್ ಮಾಡ್ಕೋಬೇಕು ಅನ್ನೋದನ್ನ ಹೇಳ್ತೀನಿ. ಈಗ ನಮಗೆ 7 ಇದೆ ಭುಜ, ಇದರಲ್ಲಿ ನಾನು -1.5 ಮಾಡ್ತೀನಿ ಅಂದಾಗೆ ಎಷ್ಟು ಬರುತ್ತೆ? 5.5 ಬರುತ್ತೆ. ಇದು ನಿಮಗೆ ರೌಂಡ್ ನೆಕ್ ಈ ಸೈಜ್ ಬ್ಲೌಸ್ ಆಯಿತು ಅಂತ ಅಂದಾಗ ನಿಮಗೆ ಭುಜ ಎಷ್ಟು ಬರಬೇಕು? 5.5 ಬರಬೇಕಾಗತ್ತೆ. ಇಲ್ಲಿ ಹಾರ್ಮೋಲ್ ಡೌನಿಂಗ್ ಏನಿದೆ ಆಸ್ it is ಇಡಿ, ಇದರಲ್ಲಿ ಯಾವುದೇ ಚೇಂಜಸ್ ಬೇಡ. ನಿಮ್ದು ಹಾರ್ಮೋಲ್ ಡೌನಿಂಗ್ ಏನಿದೆ ಇದನ್ನ ಇಷ್ಟೇ ಇಡ್ಬೋದು. ಇಲ್ಲಿ ನಮಗೆ ಸ್ವಲ್ಪ ಲೂಸ್ ಏನಾದ್ರು ಆಯ್ತು ಅಂತ ಅಂದಾಗ ನಿಮಗೆ ಈ ಡೌನಿಂಗ್ ಅಲ್ಲಿ ಗೊತ್ತಾಗತ್ತೆ. ಈ ಡೌನಿಂಗ್ ಅಲ್ಲಿ ಗೊತ್ತಾದಾಗ ಏನ್ ಮಾಡ್ತೀರಾ ಅಂದ್ರೆ ಇಲ್ಲಿ ಸ್ವಲ್ಪ ವೇರಿಯೇಷನ್ ಇಲ್ಲಿ ಅಳತೆ ಮಾಡಿ ನೋಡಿ, ವೇರಿಯೇಷನ್ ಬಂದಾಗ ಸ್ವಲ್ಪ ಮೇಲೆ ಅಥವಾ ಕೆಳಗೆ ಮಾಡಿ. ಇಲ್ಲ ನನಗೆ ಇಲ್ಲಿ ಸ್ವಲ್ಪ ಫ್ರೀ ಬೇಕು ಅಂತ ಅಂದವರು ಇಷ್ಟೇ ಇಟ್ಕೊಳ್ಳಿ. ಇದಕ್ಕಿಂತ ಸ್ವಲ್ಪ ನನಗೆ ನಾನು ಸ್ವಲ್ಪ ಹಾರ್ಮೋಲಲ್ಲಿ ಸ್ವಲ್ಪ ಫ್ರೀ ಇಟ್ಕೊತೀನಿ, ಹಾಗಾಗಿ ಇಷ್ಟನ್ನ ಇಡ್ತಾ ಇದ್ದೀನಿ. ನಿಮಗೆ ಇನ್ನೂ ಸ್ವಲ್ಪ ನನಗೆ ಟೈಟಾಗಿ ಬೇಕು, ಪರ್ಫೆಕ್ಟ್ ಫುಲ್ ಟೈಟಾಗಿ ಕೂತ್ಕೋಬೇಕು ಅಂತ ಅಂದಾಗ ಇಲ್ಲಿ ಏನಿದೆ 6.5 ಇಡ್ಸಿದ್ದೀನಲ್ಲ, ಇದ್ರಲ್ಲಿ ಏನಿದೆ ಇದ್ರಲ್ಲಿ ಅರ್ಧ ಇಂಚನ್ನ ಮೈನಸ್ ಮಾಡಿ 6ನ್ನ ಇಟ್ಕೊಂಡ್ರು ನಿಮಗೆ ಪರ್ಫೆಕ್ಟ್ ಆಗಿ ಹಾರ್ಮೋಲ್ ಡೌನಿಂಗ್ ಬರತ್ತೆ. ಇನ್ನು ನೆಕ್ಸ್ಟ್ ಈ ಚೆಸ್ಟ್ ಏನಿದೆ ಇದರ 4ನೇ ಭಾಗನ ನಾವು ತಗೋಬೇಕಾಗತ್ತೆ. ಸೊ ಹಾಗಾಗಿ ಇಲ್ಲಿ ಏನು 33 ಇದೆ ಇದನ್ನ ಡಿವೈಡೆಡ್ ಬೈ 4 ಮಾಡಿದ್ರೆ ನಿಮಗೆ ಏನು ಬರುತ್ತೆ? 8.25, ಅಂದರೆ 8.25. ಈ ಎದೆ ಸುತ್ತಳತೆ ಇಲ್ಲಿ ಏನು ತಗೊಂತೀವಿ, ಈ 8.25 ಏನು ಬಂದಿದೆ ಅದನ್ನ ಇಟ್ಬಿಡಿ. ಇಲ್ಲಿ ಏನೂ ಚೇಂಜಸ್ ಅನ್ನೋದನ್ನ ಮಾಡೋದು ನೆಸೆಸರಿ ಇಲ್ಲ. ನಾವು ಭುಜದಲ್ಲಿ ಮೈನಸ್ನ ಮಾಡ್ಕೊಂತೀವಿ, ಎದೆ ಸುತ್ತಳತೆಯಲ್ಲಿ ಯಾವುದೇ ರೀತಿಯಾದಂತಹ ಮೈನಸ್ ಅನ್ನೋದು ಮಾಡೋದು ಬೇಡ. ಇಲ್ಲಿ ಏನು ಬಂದಿದೆ ನಾವು 33ರಲ್ಲಿ ಡಿವೈಡ್ ಮಾಡಿದ್ರೆ ಬಾಕ್ಸಿದ್ರೆ ಏನು ಬಂದಿರುತ್ತೆ ಅದನ್ನ ನೀವು ಇಲ್ಲಿ ಇಟ್ಕೊಂಡ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ನೆಕ್ಸ್ಟ್ ಇನ್ನು ಸೊಂಟದ್ದು ಕೂಡ ಅಷ್ಟೇ ಡಿವೈಡೆಡ್ ಬೈ 4 ಮಾಡಬೇಕು. ಅಂದರೆ 28 ಡಿವೈಡೆಡ್ ಬೈ 4 ಕೊಟ್ಟರೆ ಎಷ್ಟು ಬರುತ್ತೆ? 7 ಬರುತ್ತೆ. ಈ 7ನ್ನ ಇಲ್ಲಿ ಈ ಸೊಂಟದ ಏನು ಬಂದಿರುತ್ತೆ ಇಲ್ಲಿ ನಾನು 7ನ್ನ ಇಡ್ತಾ ಇದ್ದೀನಿ. ಆದ್ಮೇಲೆ ಈ 7 ಇಂಚು ಇಲ್ಲಿಗೆ ಬಂದಿದೆ, 7 ಇಂಚು ಅಂದರೆ 1 ಇಂಚು ಡಾರ್ಟಿಗೆ ಅಥವಾ ಈಗ ಫ್ರಂಟಿಗೆ ಆಯಿತು ಅಂದರೆ ಏನು ಡಾರ್ಟಿಗೆ ಎಕ್ಸ್ಟ್ರಾ ಇಟ್ಕೋಬೇಕು ಅದನ್ನು ನಾನು ನಿಮಗೆ ಡ್ರಾಫ್ಟಿಂಗ್ನಲ್ಲಿ ತೋರಿಸ್ಕೊಡ್ತೀನಿ. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ನಾನು ಡ್ರಾಫ್ಟಿಂಗ್ ಟೈಮ್ನಲ್ಲಿ ಹೇಳ್ತೀನಿ. ಜಸ್ಟ್ ಇಲ್ಲಿ ನಮ್ದು ಏನು ಸೊಂಟದ್ದು ಬಂದಿರುತ್ತೆ ಅದನ್ನ ನಾವು ಮೆನ್ಷನ್ ಮಾಡ್ಕೊಂಡ್ರೆ ನಮಗೆ ಇಲ್ಲಿ ಏನು ಬಂದಿರುತ್ತೆ ಅಷ್ಟನ್ನು ಮಾತ್ರನೇ ಮೆನ್ಷನ್ ಮಾಡ್ಕೊಳ್ಳಿ. ಅದಕ್ಕೆ ಯಾವುದೇ ರೀತಿ ಪ್ಲಸ್ ಆರ್ ಮೈನಸ್ನ ಸೇರಿಸ್ಬೇಡಿ. ಆ್ಯಂಡ್ ಇದನ್ನು ಅಷ್ಟೇ ನಿಮಗೆ ಎಷ್ಟು ನೆಕ್ ವಿಡ್ತ್ ಬೇಕು ಅನ್ನೋದನ್ನ ನೋಟ್ ಮಾಡ್ಕೋಬೇಕು. ಈಗ ಒಂದು 40+ ಇತ್ತು ಅಂತ ಅಂದಾಗ 2ರಿಂದ 2.25 ತನಕ ನೆಕ್ ವಿಡ್ತನ್ನ ಇಡಿ. 28ರಿಂದ 30 ಆ ಸೈಜಲ್ಲಿ ಬಂತು ಅಂತ ಅಂದಾಗ 1.5ರಿಂದ 1.75 ಇಟ್ಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ. ಅದಕ್ಕಿಂತ ಜಾಸ್ತಿ ಇಡ್ತು ಅಂತ ಅಂದಾಗ ವೇರಿಯೇಷನ್ ಆಗುತ್ತೆ. ನಾನು ಹೇಳ್ತಾ ಇರೋದು ಜಸ್ಟ್ ಡೀಪ್ ನೆಕ್ ಬ್ಲೌಸ್ ಅಷ್ಟೇ, ಯಾವುದೇ ರೀತಿ ಬೋಟ್ ನೆಕ್ ಅಲ್ಲ, ಹಾಲ್ಟರ್ ನೆಕ್ ಅಲ್ಲ, ನಾರ್ಮಲ್ ಜಸ್ಟ್ ಬ್ಲೌಸಿಗೆ ಮಾತ್ರ. ಯಾಕಾಯ್ತು ಅಂತಂದರೆ ಆಲ್ಟರ್ ನೆಕ್ಕಿಗೆ ಭುಜ ಆಗಲಿ ನೆಕ್ ವಿಡ್ತಾಗಲಿ ಬೇರೆ ಥರನೇ ಇಡಬೇಕಾಗತ್ತೆ. ಹಾಗೇನೆ ಒಂದು ಕಾಲರ್ ನೆಕ್ ಏನಾದರೂ ಇಡ್ತೀರಾ ಅಂತ ಅಂದರೆ ಅದಕ್ಕೂ ಅಷ್ಟೇ ಬೋಟ್ ನೆಕ್ಕಿಗಾಗ್ಬೋದು, ಚೇಂಜಸ್ ಆಗುತ್ತೆ. ಸೊ ಈ ಚೇಂಜಸ್ನ ಎಲ್ಲದಕ್ಕೂ ಅಪ್ಲೈ ಮಾಡಬೇಡಿ. ಸೊ ನಿಮ್ದು ಏನು normal just round neck deep neck blouse ಅಥವಾ ಈ ಥರನೇ ರೌಂಡಲ್ಲೇ ನಾವು ಡಿಸೈನ್ ಮಾಡ್ತೀವಿ ಅಥವಾ ಈ ಥರ ಏನೇ ಮಾಡ್ತೀರಿ ಅಂತಂದ್ರು ಈ ನೆಕ್ ವಿಡ್ತು ಈ ನೆಕ್ ಡೀಪ್ ವಿಡ್ತ್ ಎಲ್ಲ ಇಟ್ಕೊಂಡು ನೀವು ಮಾಡಿದ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಯಾವುದೇ ರೀತಿಯಾದಂತಹ ಶೋಲ್ಡರ್ ಡ್ರಾಪ್ ಅನ್ನೋದು ಆಗಲ್ಲ. ಸೊ ಈಗ ನಾನು front, back, neck deep, neck width, chest, full length, armhole ಇದ್ರ ಬಗ್ಗೆ ನಾನು ಮಾಹಿತಿನ ಕೊಟ್ಟಿದ್ದೀನಿ. ನೆಕ್ಸ್ಟ್ ಡ್ರಾಫ್ಟಿಂಗ್ ಟೈಮ್ನಲ್ಲಿ ಈ ನೆಕ್ ಡೀಪಲ್ಲಿ ಚೇಂಜಸ್ ಏನಾದರೂ ಮಾಡ್ತೀವಲ್ಲ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಹಾಗೇನೆ ಇಲ್ಲಿ ಡಾರ್ಟ್ ಅಂತ ತಗೊಂತೀವಲ್ವ, ಈ ಡಾರ್ಟ್ ಅಲ್ಲೂ ಅಷ್ಟೇ ತುಂಬ ವಿಧವಾಗಿ ಹಿಡಿಬೋದಾಗತ್ತೆ. ಸಿಂಗಲ್ ಡಾರ್ಟ್ ಆಗ್ಬೋದು, ಡಬಲ್ ಡಾಟ್ ಆಗ್ಬೋದು, ತ್ರಿಬಲ್ ಡಾಟು, 4 ಡಾಟು, ಪ್ರಿನ್ಸಸ್ ಕಟ್ಟಿಗೆ ಬೇರೆ ಥರ ಡಾರ್ಟ್ ಹಿಡಿಬೇಕಾಗತ್ತೆ. ಸೊ ಯಾವ್ಯಾವ ಥರ ನಾವು ಡಾರ್ಟ್ ಹಿಡಿತೀವಿ ಅದ್ರ ಮೇಲೆ ನಾವು ನೋಡಿಕೊಂಡು ಇದನ್ನ ಡಿಪೆಂಡ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಅದನ್ನು ನಾನು ನಿಮಗೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ತೋರಿಸ್ಕೊಡ್ತೀನಿ. ಹಾಗೆ ಇಲ್ಲಿ ಹಾರ್ಮೋಲ್ ಬಗ್ಗೆ, ಇಲ್ಲಿ ರಿಂಕಲ್ ಬರುತ್ತಲ್ಲ, ಇದಕ್ಕೆ ಅಂತಾನೆ ಒಂದು ಸಪ್ರೇಟ್ ಕ್ಲಾಸ್ನ ಮಾಡ್ತೀನಿ ಫ್ರೆಂಡ್ಸ್. ಆವಾಗ ನಿಮಗೆ ಇದ್ರ ಮಾಹಿತಿನ ನಾನು ಕೊಡ್ತೀನಿ. ಇವತ್ತಿನ ಕ್ಲಾಸ್ನಲ್ಲಿ ಈ ನಮ್ಮದು ಬಾಡಿ ಮೆಷರ್ಮೆಂಟ್ನ ನಾವು ಯಾವ ರೀತಿ ತಗೋಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಎಲ್ಲೆಲ್ಲಿ ಎಕ್ಸಸ್ ಅಂದರೆ ನಾವು ಜಾಸ್ತಿ ಎಲ್ಲಿ ತಗೋಬೇಕು, ಮೈನಸ್ ಎಲ್ಲಿ ಮಾಡಬೇಕು, ಎಲ್ಲಿಗೆ ಜಾಸ್ತಿ ಸೇರಿಸ್ಬೇಕು, ಎಲ್ಲಿಗೆ ಏನು ಸೇರಿಸಬಾರ್ದು, ಇದ್ರ ಬಗ್ಗೆ ನಾನು ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಸೊ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ನಮಸ್ಕಾರ.